ಹೇ ಗಾಯ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನೊಂದು ಅಮೇಝಿಂಗ್ ಫೇಸ್ ಪ್ಯಾಕ್ನ ಶೇರ್ ಮಾಡ್ತಾ ಇದ್ದೀನಿ. ಅದು ಕೂಡ ಹಸಿ ಅರಿಶಿನ ಕೊಂಬು ಅಂದ್ರೆ ರಾ ಟರ್ಮರಿಕ್ನ ಯೂಸ್ ಮಾಡಿಕೊಂಡು Raw turmeric face pack ಅಂತಾನೆ ನಾವು ಹೇಳ್ಬಹುದು. ರಾ ಟರ್ಮೆರಿಕ್ ಅಲ್ಲಿ ಬಹಳಷ್ಟು ಸ್ಕಿನ್ ಬೆನಿಫಿಟ್ಸ್ ಸಿಗತ್ತೆ ಕಂಪೇರ್ ಟು ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ ಅರಿಶಿನ ಪುಡಿಗಿಂತ. ರಾ ಟರ್ಮೆರಿಕ್ ಅಲ್ಲಿ ಆಂಟಿ ಆಕ್ಸಿಡೆಂಟ್ ಹಾಗೂ anti inflammatory, anti fungal properties ಇರುತ್ತೆ. ನಮ್ಮ ಚರ್ಮದ ಮೇಲಿನ ಕಲೆಗಳನ್ನು ಕಮ್ಮಿ ಮಾಡೋದಲ್ದಲೆ ಸ್ಕಿನ್ ಕೂಡ ಹೊಳೆಯೋ ಹಾಗೆ ಮಾಡುತ್ತೆ. ಏಜಿಂಗ್ ಪ್ರಾಬ್ಲಮ್ನ ಕೂಡ ಕಡಿಮೆ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಹಸಿ ಅರಿಶಿಣದ ಪ್ಯಾಕ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ನ್ಯಾಚುರಲ್ ಗ್ಲೋನ ನಾವು ಇಮಿಡಿಯೇಟ್ ಆಗಿ ನೋಡಬಹುದು. ಬೇಸಿಕಲಿ ಅರಿಶಿಣದ ಬಳಕೆ ಸ್ಕಿನ್ ಲೈಟ್ನಿಂಗ್ ಹಾಗೂ ಗ್ಲೋಯಿಂಗ್ ಬರೋದಕ್ಕೆ ಬಳಸಲಾಗುತ್ತೆ. ಅದಕ್ಕೆ ಅಲ್ವಾ ಮದುವೆಗೆ ಮುಂಚೆ ಹರ್ ಅರಿಶಿನ ಶಾಸ್ತ್ರ ಅನ್ನೋ ಪ್ರೋಗ್ರಾಮ್ ಕೂಡ ಮಾಡ್ತಾರೆ. ಬನ್ನಿ ಈ ಪ್ಯಾಕ್ನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರಿಶಿಣದ ಕೊಂಬನ್ನು ಕ್ಲೀನ್ ಆಗಿ ವಾಶ್ ಮಾಡಿ ಅದ್ರ ಮೇಲಿನ ಸಿಪ್ಪೆನ ಸ ತೆಗೆದು ಸಣ್ಣದಾಗಿ ಹೆಚ್ಚಿ ಒಂದು ಚಿಕ್ಕ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಫುಲ್ ನೈಸ್ ಆಗೋ ಹಾಗೆ ರುಬ್ಕೊಂಡಿದ್ದೀನಿ. ರುಬ್ಬಿದಂತಹ ಮಿಶ್ರಣವನ್ನ ಒಂದು ಬಟ್ಲಿಗೆ ಹಾಕಿ ಸೋಸಿಕೊಂಡಿದ್ದೀನಿ. ತುಂಬಾ ಕ್ಲೀನಾಗೆ, ಅದರಲ್ಲಿ ಒಂದ್ ಸ್ವಲ್ಪನೂ ನೀರಿನಂಶ ಇರಬಾರ್ದು, ಅಷ್ಟು ಕ್ಲೀನಾಗೆ ಸೋಸ್ಕೊಂಡಿದ್ದೀನಿ. ಅದ್ರಲ್ಲಿ ಉಳಿಯತ್ತಲ್ವಾ ಲಾಸ್ಟಿಗೆ ಅದ್ರ ವೇಸ್ಟೇಜ್ ತರ, ಅದನ್ನ ಬಿಸಾಕ್ಬಿಡ್ಬೇಡಿ. ಯಾಕಂದ್ರೆ ಅದನ್ನ ನಾವು ಸ್ಕ್ರಬ್ ತರನ ಕೂಡ ಯೂಸ್ ಮಾಡ್ಕೋಬಹುದು. ಅದಕ್ಕೆ ಸ್ವಲ್ಪ ಸಕ್ಕರೆನೋ ಇಲ್ಲ ಅದನ್ನ ಟೊಮೊಟೊ ಮೇಲೆ ಏನಾದ್ರೂ ಹಾಕೊಂಡು ನಾವು ಮುಖಕ್ಕೆ ಸ್ಕ್ರಬ್ ಮಾಡ್ಕೊಬೋದು. ತುಂಬಾ ಎಫೆಕ್ಟಿವ್ ಆಗಿರತ್ತೆ. ಅರಿಶಿನ ಹೊರಗಡೆ ಸಿಗುವ ಕೆಮಿಕಲ್ ಇರುವಂತಹ ಫೇಸ್ ಪ್ಯಾಕ್ನ ನಾವು ಯೂಸ್ ಮಾಡಿಕೊಳ್ಳುವ ಬದಲು ಈ ತರ ಡಿ I ವೈಸ್ನ ನಾವು ಟ್ರೈ ಮಾಡಿದ್ರೆ, ಅದರಲ್ಲೂ ರೆಗ್ಯುಲರ್ ಆಗಿ ಟ್ರೈ ಮಾಡ್ತಾ ಇದ್ರೆ ನಮ್ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗತ್ತೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಪ್ಯೂರ್ ಆಗಿದೆ ರಾ ಟರ್ಮರಿಕ್. ಇದಕ್ಕೆ ನಾನು ಒಂದ್ ಸ್ಪೂನ್ ಕಾರ್ನ್ಫ್ಲೋರ್ನ ಸೇರಿಸಿದೀನಿ. ಅದು ಕೂಡ ಜಾಸ್ತಿ ಆಗತ್ತೆ, ಒಂದು ಅರ್ಧ ಸ್ಪೂನ್ ಸೇರಿಸಿದ್ರೆ ಸಾಕು ಅನ್ಸತ್ತೆ. ಯಾಕಂದ್ರೆ ನಾವು ಇದನ್ನ ಸ್ವಲ್ಪ ಆ ಸಣ್ಣ ಉರಿಲಿ ಅಂದ್ರೆ ಸ್ಲಿಮ್ ಅಲ್ಲಿ ಇಟ್ಟು ನಾವ್ ಇದನ್ನ ಕಲಸ್ಕೊಂತಾನೆ ಇರ್ಬೇಕು. ಯಾಕಂದ್ರೆ ಕ್ರೀಮಿ ಟೆಕ್ಸ್ಚರಿಗೆ ಬರ್ಬೇಕಾಗತ್ತೆ ಈ ಕಾರ್ನ್ಫ್ಲೋರ್ ಮತ್ತೆ ಅರಿಶಿನ ಪುಡಿ ಹಾಕಿರುವಂತಹ ನೀರು. ಅದು ತುಂಬಾ ತಿಕ್ಕಾಗ್ಲೂಬಾರ್ದು, ತಿಕ್ಕಾದ್ರೆ ಗಟ್ಟಿ ಆಗೋಗತ್ತೆ. ಆ ಇದೇನಾದ್ರು ನಿಮಗೆ ತಿಕ್ಕಾಯ್ತು ಅಂತ ಏನಾದ್ರು ಅನ್ಸಿದ್ರೆ ಇಲ್ಲಿ ನೀವು ಆ ಸ್ವಲ್ಪ ನೀರು ಅಥವಾ ರೋಸ್ ವಾಟರ್ನ ಸೇರಿಸ್ಕೋಬಹುದು, ಅದು ಸರಿ ಆಗತ್ತೆ, ಏನು ಪ್ರಾಬ್ಲಮ್ ಇರಲ್ಲ.
ಆದ್ರೂ ಸ್ವಲ್ಪ ಕಾರ್ನ್ಫ್ಲೋರ್ನ ಕಮ್ಮಿ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ತರ ಕ್ರೀಮಿ ಟೆಕ್ಸ್ಚರ್ಗೆ ಬಂದಾಯ್ತು. ಈಗ ನಾವಿದ್ರ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಟಲಿಗೆ ಯಾವ್ದಾದ್ರೂ ಅಲೋವೆರಾನ ನೀವು ತಗೋಬಹುದು. ನಿಮ್ ಸ್ಕಿನ್ನಿಗೆ ಏನ್ ಸೂಟ್ ಆಗತ್ತೆ ಅಂತ ನಿಮಗೆ ಗೊತ್ತಿರತ್ತೆ ಅಲ್ವಾ. ನಾನಿಲ್ಲಿ ರೆಡಿಮೇಡ್ ಆಗಿರುವಂತಹ ಅಲೋವೆರಾ ಜೆಲ್ನೇ ನಾನು ತಗೊಂತಾ ಇದ್ದೀನಿ. ಇಲ್ಲ ಅಂದ್ರೆ ಇದಿಲ್ಲ ಅಂದ್ರೆ ರಾ ಅಲೋವೆರಾ ಜೆಲ್ನ ಕೂಡ ಮನೆ ಹತ್ರ ಬೆಳಿತೀವಲ್ಲ ಆ ಅಲೋವೆರಾನು ಕೂಡ ನೀವು ಒಂದ್ ಸ್ವಲ್ಪ ಆ ಮಿಕ್ಸಿ ಜಾರಲ್ಲಿ ಹಾಕಿ ನೈಸ್ ಮಾಡ್ಕೊಂಡು ತಗೊಳ್ಳಿ, ನೋ ಪ್ರಾಬ್ಲಮ್. ಇದಕ್ಕೆ ನಾನು ಒಂದ್ ಸ್ಪೂನ್ ಗ್ಲಿಸರಿನ್ನ ಸೇರಿಸ್ಕೊಂತಾ ಇದ್ದೀನಿ. ಇದ್ರ ಜೊತೆಗೆ ನಿಮ್ ಸ್ಕಿನ್ ಸ್ವಲ್ಪ ಡ್ರೈ ಆಗಿದೆ ಅಂತ ಅನ್ಸಿದ್ರೆ ಇದಕ್ ನೀವ್ ಯಾವ್ದಾದ್ರು ಆಯಿಲ್ನ ಆಡ್ ಮಾಡ್ಕೋಬಹುದು. ನಾನಿಲ್ಲಿ ಕೊಕೊನೆಟ್ ಆಯಿಲ್ನ ಆಡ್ ಮಾಡ್ಕೊಂಡಿದ್ದೆ, ಅದು ರೆಕಾರ್ಡ್ ಆಗಿಲ್ಲ. ಕೊಕೊನೆಟ್ ಆಯಿಲ್ ಅಥವಾ ಬಾದಾಮಿ ಎಣ್ಣೆ ಯಾವ್ದಾದ್ರು ಆ ಸ್ಕಿನ್ ಮೇಲೆ ಯೂಸ್ ಮಾಡುವಂತಹ ಆಯಿಲ್ನ ನೀವಿಲ್ಲಿ ಯೂಸ್ ಮಾಡ್ಕೋಬಹುದು. ಆಮೇಲೆ ಇದಕ್ಕೆ ರೋಸ್ ವಾಟರ್ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂದ್ರೆ, ನೀವು ಮಿಕ್ಸ್ ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೋಬೇಕಾಗತ್ತೆ. ಇವೆಲ್ಲ ಈಸಿಯಾಗಿ ಮಿಕ್ಸ್ ಆಗುವಂಥದ್ದಲ್ಲ, ಆ ತುಂಬಾ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ಗೆ ಬರೋವರೆಗೆ ನೀವು ಮಿಕ್ಸ್ ಮಾಡಿ ಎಲ್ಲಾನು ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ಮಾಡ್ಕೋಬೇಕಾಗತ್ತೆ. ಅದನ್ನ ಕ್ಲೀನಾಗಿರೋ ಯಾವ್ದಾದ್ರು ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಂಡು ಈ ಪ್ಯಾಕ್ನ ನೀವು ಯೂಸ್ ಮಾಡ್ಕೋಬಹುದು. ಇದನ್ನ ನೀವು ಫ್ರಿಡ್ಜ್ ಒಳಗೆ ಇಟ್ಕೊಂಡು ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಕೂಲ್ ಕೂಲ್ ಆಗಿರತ್ತೆ ಅಲ್ವಾ. ಈ ಫೇಸ್ ಪ್ಯಾಕ್ ಹಾಕೊಂಡಾಗ ಕೂಲ್ ಕೂಲ್ ಫೀಲ್ ಆಗತ್ತೆ, ತುಂಬಾ ಚೆನ್ನಾಗಿರತ್ತೆ ನೋಡಿ. ಆ ಆಮೇಲೆ ಇದು ಅರಿಶಿಣದ ಫೇಸ್ ಪ್ಯಾಕ್ ಅಂದ ತಕ್ಷಣನೇ ಎಲ್ಲಿ ನಮ್ಮ ಮುಖ ಯೆಲ್ಲೋ ಕಲರಿಗೆ ಬಂದ್ಬಿಡತ್ತೆ ಅಂತೆಲ್ಲ ಅನ್ಕೊಂಬೇಡಿ. ಅದನ್ನ ವಾಶ್ ಮಾಡ್ಕೊಂಡ್ರೆ ನಿಮಗೆ ಅದ್ರ ಗ್ಲೋ ಮಾತ್ರ ಸಿಗತ್ತೆ. ಆ ಎಲ್ಲೋ ಎಲ್ಲೋ ಪ್ಯಾಚಿ ಎಲ್ಲೋ ತರ ಏನು ಕಾಣೋದಿಲ್ಲ. ತುಂಬಾ ಎಫೆಕ್ಟಿವ್ ಆಗಿರುವಂತಹ ಫೇಸ್ ಪ್ಯಾಕ್ ಇದು. ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಹೋಗಿ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊ ಬನ್ನಿ. ಇದು ಫುಲ್ಲು ಫ್ರೀ ಆಗಿರತ್ತೆ. ನನ್ನ ಚಾನಲಲ್ಲಿ ತುಂಬ ವೆರೈಟೀಸ್ ಆಗಿರುವಂತಹ ವಿಡಿಯೋಸ್ನ ನೀವು ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಹೇಳಿ. ಆಮೇಲೆ ಈ ಫೇಸ್ ಪ್ಯಾಕ್ನ ನಾನಂತೂ ಫುಲ್ ಫೇಸಿಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೆ. ಈ ಫೇಸ್ ಪ್ಯಾಕ್ ನನಗೆ ನಾನು ಮಾಡ್ಕೊಂಡಿರೋ ಅದು ಒನ್ ವೀಕ್ ತನಕ ನಾವು ಯೂಸ್ ಮಾಡ್ಕೊಬೋದು. ಆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ನಾವು ಫ್ರಿಜ್ಜಿಂದ ತೆಗೆದು ಯೂಸ್ ಮಾಡ್ಕೊಬೋದು. ಅದ್ರ ಜೊತೆಗೆ ಫ್ರಿಜ್ ಅಕಸ್ಮಾತ್ ಇಡೋದಕ್ ಆಗಲ್ಲ ಅಂತ ಹೇಳಿದ್ರೆ ಹೊರಗಡೆನೂ ಕೂಡ ಹಾಗೇನೆ ನೀರೊಳಗೆ ಇಟ್ಕೋಬಹುದು. ಒಂದು ತ್ರೀ ಟು ಫೋರ್ ಡೇಸ್ ನಾವ್ ಇದನ್ನ ಹಾಗೆ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ, ರಿಸಲ್ಟ್ ಗೊತ್ತಾಗತ್ತೆ. ನಂತರ ಮಾಯಶ್ಚರೈಸ್ ಮಾಡೋದನ್ನ ಮರಿಬೇಡಿ.